ಅವರಿಬ್ಬರು ಸ್ನೇಹಿತರೆ, ಒಂದೇ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ರು. ಒಬ್ಬರಿಗೆ ಕಷ್ಟ ಅಂದ್ರೆ ಸಾಕು, ಮತ್ತೊಬ್ಬರು ಸಹಾಯ ಸಹಕಾರ ನೀಡುತ್ತಿದ್ದವರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಪ್ರಾಣಕ್ಕೆ ಪ್ರಾಣವಾಗಿದ್ದ ಸ್ನೇಹಿತನ ಉಸಿರು ನಿಲ್ಲುವಂತೆ ಮಾಡಿದ್ದಾನೆ ಇನ್ನೊಬ್ಬ ಸ್ನೇಹಿತ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ಹೇಳ್ತೀನಿ ಬನ್ನಿ. ಹೀಗೆ ಅರೆ ಬರೆ ಬೆಂದು ಮೃತಪಟ್ಟಿರುವ ಈತ ವಿಜಯ್ ಸುರೇಶ ಬಸವ ಅಂತ. ಇಪ್ಪತ್ತೈದು ವರ್ಷ ಕಣ್ರಿ. ಹೆಗ್ಗೇರಿ ಮಾರುತಿ ನಗರದ ನಿವಾಸಿಯಾಗಿದ್ದ. ಕಳೆದ ಮಂಗಳವಾರ ಈತನನ್ನ ಕಾರವಾರ ರಸ್ತೆಯ ರೈಲ್ವೆ ಇಲಾಖೆಗೆ ಸೇರಿದ್ದ ಮೈದಾನದಲ್ಲಿ ಕಲ್ಲು ಎತ್ತಿ ಹಾಕಿ ಪೆಟ್ರೋಲು ಸುರಿದು ಸುಟ್ಟು ಹಾಕಿ ಅಮಾನವೀಯವಾಗಿ ಕೊಲೆ ಮಾಡಲಾಗಿತ್ತು. ಈ ಕುರಿತು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದೀಗ ದೂರು ದಾಖಲಾದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪ್ರಕರಣವನ್ನ ಪೊಲೀಸರು ಭೇದಿಸುವ ಕೆಲಸ ಮಾಡಿದ್ದಾರೆ. ಎಸ್, ವಿಜಯ ಬಸವ ಕೊಲೆಗೆ ಅನೈತಿಕ ಸಂಬಂಧವೇ ಕಾರಣವೆಂದು ಗೊತ್ತಾಗಿದ್ದು, ಈತನನ್ನ ಜೀವಕ್ಕೆ ಜೀವವಾಗಿದ್ದ ಸ್ನೇಹಿತನೇ ಕೊಲೆಗೈದಿದ್ದಾನೆ ಎಂಬ ಸಂಗತಿ ಬೆಳಕಿಗೆ ಬಂದಿದೆ. ವೊಡಾಫೋನ್ ಐಡಿಯಾ ಕಂಪನಿಯಲ್ಲಿ ಟೀಮ್ ಲೀಡರ್ ಆಗಿದ್ದ ವಿಜಯ ಒಂದು ಕೈ ಸ್ವಾಧೀನತೆ ಇರದೇ ಇದ್ದರೂ ಉತ್ತಮವಾಗಿ ಕೆಲಸ ಮಾಡ್ತಿದ್ದ. ಎಲ್ಲರೊಂದಿಗೂ ಉತ್ತಮ ಸ್ನೇಹ ಸಂಬಂಧ ಹೊಂದಿದ್ದ. ಅದರಂತೆ ಮಂಟೂರು ರಸ್ತೆಯ ಮಿಲ್ಲತ್ ನಗರದ ನಿವಾಸಿ ಸೈಯದ್ ಅಜರ್ ಎಂಬಾತನ ಜೊತೆಗೆ ಆತ್ಮೀಯ ಸ್ನೇಹವನ್ನ ಹೊಂದಿದ್ದ. ಆದರೆ ಇದೇ ಸ್ನೇಹ ವಿಜಯನ ಪ್ರಾಣವನ್ನ ತೆಗೆಯುವಂತೆ ಮಾಡಿದೆ. ವಿಜಯ ಹಾಗೂ ಸೈಯದ್ ಒಂದೇ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ದ ಹಿನ್ನೆಲೆಯಲ್ಲಿ ತುಂಬಾ ಆತ್ಮೀಯರಾಗಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ, ಸ್ನೇಹದಲ್ಲಿ ಯಾರಿಗಾದ್ರೂ ಕಷ್ಟ ಅಂದ್ರೆ ಪರಸ್ಪರ ಸಹಾಯ ಮಾಡುವಷ್ಟು. ಅದರಂತೆ ವಿಜಯ ಸೈಯದ್ ಮನೆಗೆ ಹೋಗೋದು, ಸೈಯದ್ ಫೋನ್ ಸರಿ ಇಲ್ಲದಾಗ ಸೈಯದ್ ಮನೆಯವರು ವಿಜಯ ಫೋನ್ಗೆ ಕರೆ ಮಾಡಿ ವಿಚಾರಿಸುವುದು ಮಾಡುತ್ತಿದ್ರಂತೆ. ಆದ್ರೆ ಇದೇ ಸಲಹೆ ಮುಂದುವರೆದು ವಿಜಯ ಸೈಯದ್ ಹೆಂಡತಿ ಜೊತೆಗೆ ಸ್ವಲ್ಪ ಹೆಚ್ಚಿನ ಸಲುಗೆ ಬೆಳೆಸಿಕೊಂಡಿದ್ದ. ಈ ವಿಷಯ ಸೈಯದ್ಗೆ ಗೊತ್ತಾಗಿ ಅನುಮಾನದ ಪೆಡಂಭೂತ ತಲೆಗೆ ಹೋಗಿತ್ತು. ಹೇಗಾದ್ರೂ ಮಾಡಿ ವಿಜಯ್ಗೆ ತಕ್ಕ ಶಾಸ್ತಿ ಮಾಡಬೇಕೆಂದು ನಿರ್ಧಾರ ಮಾಡಿ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಪಾರ್ಟಿ ನೆಪದಲ್ಲಿ ಕಾರವಾರ ರಸ್ತೆಯ ರೈಲ್ವೆ ಮೈದಾನಕ್ಕೆ ವಿಜಯನನ್ನ ಕರೆಸಿದ್ದಾನೆ.
ರೀಸನ್ನು, ಇವನು ಡಿಸೀಸ್ಡ್ ಏನು ವಿಜಯ್ ಅಂತ ಇದ್ದ, ಇವನು ಅಕ್ಯೂಸ್ಡ್ ಅಜರ್ ಅವರ ಮಿಸ್ಸಸ್ಸಿಗೆ ಪದೇ ಪದೇ ಫೋನ್ ಮಾಡಿ ತೊಂದರೆ ಮಾಡೋದು, ಹರಾಸ್ ಮಾಡೋದು ತುಂಬ ದಿವಸದಿಂದ ಚಾಲ್ತಿಯಲ್ಲಿತ್ತು. ಸೊ ವೈಫ್ ಕಂಪ್ಲೇಂಟ್ ಮಾಡ್ತಾಳೆ ಹಸ್ಬೆಂಡಿಗೆ. ಒಂದೆರಡು ಸರಿ ಇವನು ತಿಳಿ ಹೇಳ್ತಾನೆ, ಈ ಥರ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ. ಇವನು ಯಾ ಮತ್ತೆ ಯಾವಾಗ ಕಂಟಿನ್ಯೂ ಮಾಡ್ತಾನೆ, ಸೊ ಇವನು ಪ್ರೀ ಪ್ಲ್ಯಾನ್ಡ್ ಆಗಿ ಪ್ರೀ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅಸಾಲ್ಟ್ ಮಾಡ್ತಾನೆ.
ಏನು ಪ್ಲಾನ್ ಮಾಡ್ತಾರೆ ಮೇಡಮ್?
ಇವ್ ಮೊದಲು ಇವರು ಇಬ್ಬರು ಕುಡಿದು ಒಂದು ಒಂದು ಕಡೆ ಸೇರ್ತಾರೆ ಕುಡಿಯೋಕ್ಕಂತ ಹೇಳಿ. ಕುಡಿದು ಮತ್ತೆ ಹೇಳ್ತಾನೆ ಅವನು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡ, ಬೇಡ, ನಾವು ಹಳೆ ಫ್ರೆಂಡ್ಸ್ ಇದ್ದೀವಿ, ಈ ಥರ ಮಾಡಬೇಡ ಅಂತ ಹೇಳಿ. ಮಾತಿಗೆ ಮಾತು ಬೆಳೆದು ಫಸ್ಟು ಹೊಡಿತಾನೆ ಅವನಿಗೆ. ಹೊಡೆದು ಆಮೇಲೆ ಕಲ್ಲಿನ ಕಲ್ಲಿಂದ ಇವನಿಗೆ ತಲೆಗೆ ಗಾಯ ಆಗುತ್ತೆ. ಸೊ ಇವನು ಪ್ರಜ್ಞೆ ತಪ್ತಾನೆ. ಅವಾಗ ಇವನು ಪೆಟ್ರೋಲ್ ಸುರಿದು ಬೆಂಕಿ ಹಚ್ತಾನೆ. ಒಬ್ಬನೇ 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 ನಮಗೆ ಫುಲ್ ಸೈಂಟಿಫಿಕ್ ಆಗಿ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದೀವಿ. ಪ್ರತಿಯೊಂದು ಸ್ಟೇಜಲ್ಲಿ all scientific evidences we have collected, plus C C T V footages, everything from ಇದು ಇನ್ಸಿಡೆಂಟ್ ನಡೆಯೋದಕ್ಕಿಂತ ಮುಂದೆ ಪೂರ್ವದಲ್ಲಿ, ಪ್ಲಸ್ ಇನ್ಸಿಡೆಂಟ್ ಆದಮೇಲೆ ಎವ್ರಿ.
ಆಗ ಕುಡಿದ ಮತ್ತಿನಲ್ಲಿ ಮಾತಿಗೆ ಮಾತು ಬೆಳೆದು ಸೈಯದ್ ಅಜರ್ ಅಜಯ್ಗೆ ಕಲ್ಲು ಎತ್ತಿ ಹಾಕಿ ಕೊಲೆಗೈದು ಬಳಿಕ ಪೆಟ್ರೋಲ್ ಸುರಿದು ಕೊಲೆಗೈದಿದ್ದಾನೆಂದು ಪೊಲೀಸರು ತಿಳಿಸಿದ್ದಾರೆ. ಸದ್ಯ ವಿಶೇಷ ತಂಡ ರಚಿಸಿ ತನಿಖೆ ಕೈಗೆತ್ತಿಕೊಂಡ ಹಳೆ Hubli ಠಾಣೆಯ ಪೊಲೀಸರು ಆರೋಪಿಯನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ಒಟ್ಟಿನಲ್ಲಿ ಪ್ರಾಣಕ್ಕಿಂತ ಹೆಚ್ಚು ಸ್ನೇಹಿತರ ನಡುವೆ ಈ ಅನೈತಿಕ ಸಂಬಂಧ ಅನ್ನೋ ಕ್ರಿಮಿ ಬಂದು ಇವರಿಬ್ಬರ ಸ್ನೇಹವನ್ನ ಮುರಿದು ಹಾಕಿದೆ. ಆ ಅನೈತಿಕ ಸಂಬಂಧ ಪ್ರಾಣವನ್ನೇ ಹಾರುವಂತೆ ಮಾಡಿದ್ದು ವಿಪರ್ಯಾಸವೇ ಸರಿ. Bureau report, Freedom T V, Bengaluru.